ಬೆಂಗಳೂರು ತುಮಕೂರು ರಸ್ತೆಯಲ್ಲಿ ಟೋಲ್ ಮಾಫಿಯಾ ನಡೆಸಲಾಗ್ತಾ ಇದೆ ಅಂತ ಹೇಳಿ ಗಂಭೀರವಾದಂತಹ ಆರೋಪ ಕೇಳಿಬಂದಿದೆ. ನವಯುಗ ಟೋಲ್ ಪ್ಲಾಜಾದಲ್ಲಿ ಹಗಲು ದರೋಡೆಯನ್ನ ಮಾಡಲಾಗ್ತಾ ಇದೆ. ಸರ್ವಿಸ್ ರಸ್ತೆಯಲ್ಲಿ ಹೋದ್ರೂ ಕೂಡ ದುಡ್ಡು ಕಟ್ಟಾಗತ್ತೆ. ಸರ್ವಿಸ್ ರೋಡ್ನಲ್ಲಿ ಹೋದ್ರೆ ಮೂವತ್ತು ರೂಪಾಯಿ ಕಟ್ಟಾಗ್ತಾ ಇದೆ. ಅಂಚೆಪಾಳ್ಯದ ಸರ್ವಿಸ್ ರಸ್ತೆಯಲ್ಲಿ ಟೋಲ್ ಕಲೆಕ್ಷನ್ ಆಗ್ತಿದೆ ಅಂತ ಹೇಳಿ ಟೋಲ್ ಸಂಸ್ಥೆ ವಿರುದ್ಧ ಸ್ಥಳೀಯರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ವಾಹನ ಸವಾರರಿಗೆ ಈ ಟೋಲ್ ಪ್ಲಾಜಾ ಕಿರಿಕ್ ಆಗ್ತಾ ಇದೆ. ಈಗ ಬೆಂಗಳೂರು ತುಮಕೂರು ರಸ್ತೆಯಲ್ಲಿ ಸರ್ವಿಸ್ ರಸ್ತೆಯಲ್ಲಿ ಹೋದ್ರೂ ಕೂಡ ಮೂವತ್ತು ರೂಪಾಯಿ ಕಟ್ ಮಾಡ್ಕೊಳ್ತಿದ್ದಾರೆ ಅಂತ ವಾಹನ ಸವಾರರು ಮತ್ತೆ ಸ್ಥಳೀಯರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂಚೆಪಾಳ್ಯದ ಸರ್ವಿಸ್ ರಸ್ತೆಯಲ್ಲೂ ಕೂಡ ಇಲ್ಲಿ ಟೋಲ್ ಅನ್ನ ಕಲೆಕ್ಟ್ ಮಾಡಲಾಗ್ತಾ ಇದೆ ಅಂತ ಆರೋಪ ಕೇಳಿಬಂದಿದೆ.
ಸರ್ವಿಸ್ ರೋಡಲ್ಲಿ ನಾನು ಹೋಗಿರೋದು, ಸರ್ವಿಸ್ ರೋಡಲ್ಲಿ ಲೆಫ್ಟಲ್ಲಿ, ಟೋಲ್ ರೋಡಲ್ಲಿ ಹೋಗಿಲ್ಲ. ಸರ್ವಿಸ್ ರೋಡಲ್ಲಿ ಎಂಟು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಅಲ್ಲಿ ಹೋಗಿದ್ದೇನೆ. ನನಗೆ ಒನ್ ಅವರ್ ಆದಮೇಲೆ ಟೋಲ್ ಕಟ್ಟಾಗಿದೆ. ನಾನು ಏನಕ್ಕೆ ಬರ್ತದೆ ಅಂತ ಇದೇ ಥರ ತುಂಬ ಸರಿ ಬಂದಿದೆ. ಆದರೂ ನಾನು ಮೆಸೇಜ್ ಬರುತ್ತಲ್ಲ, ಫಾಸ್ಟಾಗಿದೆ. ಇದೇ ಗಾಡಿನೇ ಸೆವೆನ್ ನೈನ್ ಒನ್ ಸೆವೆನ್ ಗಾಡಿ ನಂಬರ್, ಎಲ್ಲೋ ಬೋರ್ಡು. ಸರ್ವಿಸ್ ರೋಡಲ್ಲಿ ಮಗಳನ್ನ ಕಾಲೇಜಿಗೆ ಬಿಡೋಕೆ ಹೋಗಿದ್ದೀನಿ. ಬರಬೇಕಾದ್ರೆ ಒನ್ ಅವರ್ ಆದಮೇಲೆ ಬ ಕಟ್ಟಾಗಿರೋದು ಬಂತು. ಹೋಗಿ ನಾನು ನೋಡೋಣ, ಇನ್ನೂ ಸ್ವಲ್ಪ ಹೊತ್ತು ನೋಡೋಣ, ಅದೇನಾರ ರಿಟರ್ನ್ ಬರ್ಬೋದು ಪೇಮೆಂಟು ಅಂತ ಹೇಳ್ಬಿಟ್ಟು ನಾನು ವೆಯ್ಟ್ ಮಾಡಿದೆ ಸಾಯಂಕಾಲ ಆರು ಗಂಟೆವರೆಗೆ. ನೋಡಿದರೆ ಬರಲ್ಲ. ಸರ್ವಿಸ್ ರೋಡಲ್ಲಿ ಹೋಗಿದ್ದಕ್ಕೆ ಇವರು ಏನು ಕಟ್ ಮಾಡ್ತಾರೆ? ನಾನು ಕೇಳೋದು ಆ ರೂಲ್ಸೇ ಇಲ್ಲ ಇವರಿಗೆ. ಅದು ಸುಪ್ರೀಂ ಕೋರ್ಟ್ ಆರ್ಡ್ರ್ ಇದೆ. ಆಮೇಲೆ ನಾನು ಅಲ್ಲಿ ಹೋಗಿ ಕೇಳಬೇಕಾರೆ, ಏನು ರೀ ಇದು ಕಟ್ಟಾಗಿದೆ, ನಮ್ಮ ಪ್ರಾಬ್ಲಮ್ ಅಲ್ಲ ಸರ್, ಅಲ್ಲಿ ಹೋಗಿ ಕೇಳಬೇಕು, ಹೆಡ್ ಆಫೀಸ್ ಹೋಗಿ ಕೇಳಬೇಕು ಅಂತಾರೆ. ನಾನು ಹೋಗಿ ಕೇಳೋಕೆ ಬಂದರೆ ಹತ್ತು ಜನ ರೌಡಿಸಮ್ನವರು ಅವರು ಇವರು ಕೇಳಿ ಎಂಪ್ಲಾಯ್ ಅಂತಾರೆ, ರೌಡಿಗಳು ಇದ್ದಂಗಿದ್ದಾರೆ, ಒಂದು ಹತ್ತು ಜನ ಕರೆಸಿದ್ದಾರೆ. ನಾನು ಒಬ್ಬ ಇದ್ದೀನಿ. ನಾವು ಏನು ಮಾಡೋದು? ಪೊಲೀಸಿಗೆ ಫೋನ್ ಮಾಡಿದ್ರು ಅವರು ಬರಲ್ಲ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶರಣು ಹಂಪಿ. ಶರಣು ಹಂಪಿ, ಸರ್ವಿಸ್ ರೋಡಲ್ಲಿ ಹೋದ್ರೆ ಫಸ್ಟ್ ಆಫ್ ಆಲ್ ಫಾಸ್ಟ್ಯಾಗ್ ಅಲ್ಲಿ ದುಡ್ಡು ಯಾಕೆ ಕಟ್ ಆಗುತ್ತೆ ಅನ್ನೋದು ಬೇಸಿಕ್ ಕ್ವೆಶ್ಚನ್. ಇದೇ ತರ ಎಷ್ಟು ಜನಕ್ಕೆ ಆಗಿದೆಯಂತೆ ಸಮಸ್ಯೆ? ಅಲ್ಲಿ ಹೋದವ್ರಿಗೆಲ್ರಿಗೂ ಸಮಸ್ಯೆ ಆಗಿದೆಯಾ ಅಥವಾ ಕೆಲವೊಬ್ರಿಗ?
ಶರ್ಮಿತಾ, ಇದು ನಿಜವಾಗ್ಲೂ ಕೂಡ ದೊಡ್ಡ ಯಕ್ಷ ಪ್ರಶ್ನೆಯಾಗೇ ಉಳಿದಿದೆ. ಯಾಕಂದ್ರೆ ನವಯುಗ ಟೋಲ್ ಮೂಲಕ ಒಂದಲ್ಲ ಎರಡಲ್ಲ ಹದಿನೇಳು ಜಿಲ್ಲೆಗಳ ವಾಹನಗಳೆಲ್ಲವೂ ಕೂಡ ಹೋಗ್ತವೆ. ಆದ್ರೆ ಯಾವಾಗ ಟೋಲ್ನ ಪಕ್ಕದಲ್ಲಿ ಸರ್ವಿಸ್ ರಸ್ತೆ ಇರುತ್ತೆ, ರಸ್ತೆ ಬದಿಯಲ್ಲಿ ನಾವೀಗ ದೃಶ್ಯದಲ್ಲೂ ಕೂಡ ತೋರಿಸ್ತಾ ಇದೀವಿ, ಅಂಚೆಪಾಳ್ಯ ಸಿಂಗಲ್ ಟೋಲ್ ಇರುವಂತ ರಸ್ತೆ. ಈ ಟೋ ಈ ಭಾಗದಲ್ಲಿ ಹೋದ್ರೆ ಟೋಲ್ ರಸ್ತೆಯಲ್ಲಿ ಹೋದ್ರೆ ಇಲ್ಲಿ ಟೋಲ್ ತೆಗೆದುಕೊಳ್ತಾರೆ, ಟೋಲ್ ಫೀಸ್ ಆಗತ್ತೆ ಸರಿ. ಆದ್ರೆ ಪಕ್ಕದಲ್ಲಿರುವಂತ ಸರ್ವಿಸ್ ರೋಡಲ್ಲಿ ಹೋದ್ರೆ ಟೋಲ್ ಬೀಳ್ತಾ ಇದೆ. ಅದು ಯಾವ ಕಡೆ ಬೀಳ್ತಾ ಇದೆ ಅಂದ್ರೆ ರಸ್ತೆ ಬದಿಯಲ್ಲಿ. ಅಂದ್ರೆ ಈ ಇರುವಂತ ರಸ್ತೆಯಲ್ಲಿ ಎರಡು ಕಡೆಗೆ ಎರಡು ವೆಹಿಕಲ್ಗಳ ಮೂವ್ಮೆಂಟ್ ಅಟ್ ಎ ಟೈಮ್ ಏನಾದ್ರು ಬಂದ್ರೆ ಎಡಬದಿಗೆ ಯಾವ ವೆಹಿಕಲ್ಗಳು ಬರ್ತವೆ ಆ ವೆಹಿಕಲ್ಗಳೆಲ್ಲವೂ ಕೂಡ ಇಲ್ಲಿ ಸ್ಕ್ಯಾನ್ ಆಗ್ತಾ ಇದ್ದಾವೆ. ಸ್ಕ್ಯಾನ್ ಆಗ್ತಾ ಇರೋದ್ರಿಂದ ಇದು ಕೂಡ ಟೋಲ್ ಫೀಸನ್ನ ಕಟ್ತಾ ಇದ್ದಾರೆ, ಡಿಡಕ್ಟ್ ಆಗ್ತಾ ಇದೆ. ಇಮಿಡಿಯೇಟ್ ಆಗಿ ಡಿಡಕ್ಟ್ ಆದ್ರೆ ಎಲ್ಲರೂ ಕೂಡ ಇಲ್ಲಿ ಬಂದು ಪ್ರಶ್ನೆಯನ್ನ ಮಾಡ್ತಾರೆ. ಆದ್ರೆ ಆ ರೀತಿ ಆಗ್ತಾ ಇಲ್ಲ. ಒಂದು ಗಂಟೆಯ ನಂತರ, ಅರ್ಧ ಗಂಟೆಯ ನಂತರ ಮೂವ್ಮೆಂಟ್ ಎಲ್ಲೋ ಬೇರೆ ಕಡೆಗೆ ಆಗಿರ್ತಾರೆ, ಟೋಲ್ ಫೀಸ್ ಕೂಡ ಕಟ್ ಆಗಿರೋದು ಮೆಸೇಜ್ ಬಂದಿರುತ್ತೆ. ಆದ್ರೆ ಇದು ನಾವು ಬೇರೆ ಟೋಲ್ ವೆಹಿಕಲ್ ಅಲ್ಲಿ, ಬೇರೆ ಟೋಲ್ ರೋಡ್ ಅಲ್ಲಿ ಹೋಗಿದೀವಲ್ಲ ಅಂತ ಹೇಳಿ ಸುಮ್ಮನಾಗ್ತಾರೆ. ಈ ರೀತಿ ಯಾರ್ಯಾರು ರಸ್ತೆ ಬದಿಯಲ್ಲಿ ಎಡ್ಜಲ್ಲಿ ಹೋಗ್ತಾರೆ ಆ ಸರ್ವಿಸ್ ರೋಡ್ ಅಲ್ಲಿ, ಅವರೆಲ್ಲರಿಗೂ ಕೂಡ ಇದೇ ರೀತಿಯಾದಂತ ಇನ್ಸಿಡೆಂಟ್ ಆಗಿರೋದು. ಈ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೂ ಕೂಡ ಸಾಕಷ್ಟು ದೂರುಗಳನ್ನ ಮಾಡಿದ್ದಾರೆ. ದೂರ್ ಮಾಡಿದ್ರು ಕೂಡ ಎರಡೂ ಬದಿಗೂ, ನಾ ಹೇಳ್ತಾ ಇರೋದು ಬೆಂಗಳೂರಿಂದ ತುಮಕೂರು ಕಡೆ ಹೋಗ್ಬೇಕಾದ್ರೆ ಟೋಲ್ ಇರುವಂತ ರಸ್ತೆ ಬದಿ ಇರುವಂತ ಸರ್ವಿಸ್ ರಸ್ತೆ ಮತ್ತು ತುಮಕೂರಿಂದ ಬೆಂಗಳೂರು ಹೋಗ್ಬೇಕಾದ್ರೆ ಇರುವಂತ ಈ ಸಿಂಗಲ್ ಟೋಲ್ ಏನಿದೆ, ಇಲ್ಲೂ ಕೂಡ ಅದೇ ರೀತಿಯಾದಂತ ಪ್ರಕರಣಗಳಾಗ್ತಾ ಇದಾವೆ. ಇಲ್ಲಿರುವಂತ ವಾಹನ ಸವಾರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ನಿಮಗೂ ಈ ರೀತಿಯಾಗಿ ಅನುಭವ ಆಗಿದೆಯಾ?
ಸರ್, ಇದು ರೆಗ್ಯುಲರ್ ಆಗಲಿ ಸುಮಾರು ವರ್ಷಾನುಗಟ್ಲೆಯಿಂದ ನಡೀತಾ ಇದೆ. ಒನ್ ಅವರ್ ಆದಮೇಲೆ ಮೆಸೇಜ್ ಬರುತ್ತೆ. ಒನ್ ಅವರ್ ಆದ್ರಷ್ಟೊತ್ತಿಗೆ ನಾವು ಬೇರೆ ಕಡೆ ದೂರ ಹೊರಟೋಗಿರ್ತೀವಿ. ಅಷ್ಟೊತ್ತಿಗೆ ನಾವು ರಿಟರ್ನ್ ಬಂದು ಕೇಳೋಕ್ಕಾಗಲ್ಲ. ಇದು ಈ ಪಾರ್ಲಿಜಿ ಟೋಲು ಮತ್ತು ಅಂಚೆಪಾಳ್ಯ ಟೋಲ್, ಸಿಂಗಲ್ ಟೋಲಲ್ಲಿ ನಾವು ಎಡ್ಜಲ್ಲಿ ಬಂದ ತಕ್ಷಣನೇ ಪೇಮೆಂಟ್ ನಮ್ದು ಕಟ್ಟಾಗುತ್ತೆ. ಅದನ್ನು ನಾವು ಪಾಸ್ ಆಗಿ ಸ್ವಲ್ಪ ದೂರ ಹೋದ ನಂತರ ನಮಗೆ ಮೆಸೇಜ್ ಬರುತ್ತೆ. ನಾವು ಬಂದು ವಾಪಸ್ ಕೇಳೋಕ್ಕಾಗಲ್ಲ, ಯಾಕೆ ನಾವು ಸಿಟಿ ಒಳಗಡೆ ಹೋದರೆ ತಿರ್ಗಿ ವಾಪಸ್ ಬರೋಕ್ಕಾಗಲ್ಲ. ತಿರ್ಗಿ ಟುವರ್ಡ್ಸು ಸಿಟಿಯಿಂದ ನಾವು ತು ಬೆಂಗಳೂರು ತುಮಕೂರು ಕಡೆ ಬರಬೇಕಾದ್ರೆ ಪಾರ್ಲಿಜಿ ಟೋಲಲ್ಲಿ ಸೈಡಲ್ಲಿ ಸೈಡಲ್ಲಿ ಬಂದಂಥ ಮೊದಲೇ ಸರ್ವಿಸ್ ರೋಡ್ ಚಿಕ್ಕದಿದೆ, ಸೈಡಲ್ಲಿ ಬಂದ ತಕ್ಷಣನೇ ಅದು ನಮ್ಮದು ಇದು ಫಾಸ್ಟಾಗಿ ಕಟ್ಟಾಗುತ್ತೆ. ಫಾಸ್ಟಾಗಿ ಕಟ್ಟಾದ್ಮೇಲೆ ನಾವು ಮುಂದೆ ಕಿಲೋಮೀಟರ್ ಗಟ್ಟಲೆ ಮುಂದೆ ಹೊರಟೋಗಿರ್ತೀವಿ. ನಾವು ಎಲ್ಲೋ ಎಲ್ಲಿ ಕಟ್ಟಾಯ್ತು, ಹೆಂಗೆ ಕಟ್ಟಾಯ್ತು ಅಂತ ನಾವು ಹುಡ್ಕೋ ಅಷ್ಟೊತ್ತಿಗೆ ನಾವು ತುಂಬ ದೂರ ಹೋಗ್ಬಿಟ್ಟಿರ್ತೀವಿ. ಈ ಥರ ಎಲ್ಲ ತುಂಬ ಎಲ್ಲ ವೆಹಿಕಲ್ಗೂ ಆಗುತ್ತೆ. ಯಾಕೆಂದರೆ ಒಂದು ಸರ್ವಿಸ್ ರೋಡ್ ಎರಡು ಗಾಡಿ ಓಡಾಡೋಕ್ಕೆ ರೋಡ್ ಮಾಡಿರ್ತಾರೆ. ಯಾರು ಎಡ್ಜಲ್ಲಿ ಬರ್ತಾರೋ ಎರಡು ಗಾಡಿ ಬಂದಾಗ ಸೈಡಿಗೆ ಬಂದಾಗ ಎಲ್ಲ ಎಲ್ಲರದ್ದು ಫಾಸ್ಟಾಗಿ ದುಡ್ಡು ಕಟ್ಟಾಗುತ್ತೆ.
ಸೊ ಇದು ನಿಜವಾಗ್ಲೂ ಕೂಡ ಹಗಲು ದರೋಡೆನೆ. ಯಾಕಂದ್ರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಈ ವಿಷಯ ಕೂಡ ಗಮನಕ್ಕೆ ಬಂದಿದ್ರು ಕೂಡ ಮೌನವಾಗಿರೋದು ಯಾಕೆ ಅನ್ನುವಂಥ ಪ್ರಶ್ನೆನೂ ಕೂಡ ಉದ್ಭವ ಆಗ್ತಾ ಇದೆ. ರಸ್ತೆ ಎರಡು ಬದಿಗೂ ಸರ್ವಿಸ್ ರಸ್ತೆ ಇರುತ್ತೆ. ಯಾಕೆ ಅಂದ್ರೆ ಟೋಲ್ ಕಟ್ಬೇಡಿ, ನೀವು ಮಾಮೂಲಿಯಾಗಿರುವಂತ ರಸ್ತೆಯಲ್ಲಿ ಹೋಗಿ ಅಂತೇಳಿ. ಆದ್ರೆ ಸರ್ವಿಸ್ ರಸ್ತೆಯಲ್ಲೂ ಕೂಡ ಹೋದ್ರು ಅದರಲ್ಲೂ ಕೂಡ ನೀವು ನಿಜ ನತದೃಷ್ಟ ಅಂದ್ರೆ ಎಡಬದಿಗೆ ಎಡ್ಜಲ್ಲಿ ಯಾವ ವೆಹಿಕಲ್ಗಳು ಬರ್ತವೆ ಅವು ಸ್ಕ್ಯಾನ್ ಆಗುತ್ತೆ. ಸ್ಕ್ಯಾನ್ ಆದ ಕೂಡಲೇ ಆಟೋಮೆಟಿಕ್ ಆಗಿ ಫಾಸ್ಟ್ಯಾಗ್ ಮೂಲಕ ಡಿಟೆಕ್ಟ್ ಆಗ್ತಾ ಇದೆ.
Okay
so ಇದು ಡಿಟೆಕ್ಟ್ ಆಗ್ತಿರೋದ್ರಿಂದ ಸಾಕಷ್ಟು ರೀತಿಯಾದಂತ ತೊಂದರೆ ಆಗ್ತಾ ಇರೋದು. ಮೂವತ್ತು ರೂಪಾಯಿ ಅಲ್ಲ ಅಂತ ಹೇಳಿ ಬಿಟ್ಟವರ ಸಂಖ್ಯೆ ಜಾಸ್ತಿನೇ ಇದೆ. ಆ ಕಾರಣಕ್ಕಾಗಿ ದೂರುಗಳ ಸಂಖ್ಯೆ ಏನಿದೆ ಪ್ರಮಾಣ ಬಹಳ ಕಡಿಮೆ ಇದೆ. ಆದ್ರೆ ಹಗಲ ದರೋಡೆ ಮಾಡ್ತಿರೋದ್ರ ಬಗ್ಗೆ ಕೂಡ್ಲೇನೆ ಕ್ರಮ ಕೈಗೊಳ್ಬೇಕು ಅನ್ನೋ ಆಗ್ರಹ ಹೆಚ್ಚಾಗ್ತಾ ಇದೆ. ಶರ್ಮಿತಾ.
fine, thank you Shivanand Hampi ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇವತ್ತು R C B versus R R I P L eliminator ಪಂದ್ಯ ನಡೆಯೋದಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಅಹಮದಾಬಾದ್ನ ಮೋದಿ ಸ್ಟೇಡಿಯಂನಲ್ಲಿ ಫೈಟ್ ನಡೆಯುತ್ತೆ ಸಂಜೆ ಏಳುವರೆಗೆ. ಗೆದ್ದ ಟೀಮ್ ಎರಡನೇ ಕ್ವಾಲಿಫೈಯರ್ಗೆ ಪಂದ್ಯಕ್ಕೆ ಪ್ರವೇಶವನ್ನ ಪಡ್ಕೊಳ್ಳುತ್ತೆ. ಇನ್ನು ಆರ್ ಸಿ ಬಿ ಮ್ಯಾಚ್ ಇವತ್ತಿರೋದ್ರಿಂದ ಗೆಲ್ಲಲೇಬೇಕು ಅಂತ ಅಭಿಮಾನಿಗಳು ಶುಭ ಹಾರೈಕೆಯ ಮಳೆಯನ್ನೇ ಸುರಿಸ್ತಾ ಇದ್ದಾರೆ. ಬೆಂಗಳೂರಲ್ಲಿ ಮ್ಯಾಚ್ ವೀಕ್ಷಣೆಗೆ ಫ್ಯಾನ್ಸ್ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಬೆಂಗಳೂರಿನ ಕ್ಲಬ್ಗಳಲ್ಲಿ ದೊಡ್ಡ ಸ್ಕ್ರೀನ್ಗಳನ್ನ ಅಳವಡಿಕೆ ಮಾಡಲಾಗಿದೆ, ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಆರ್ ಸಿ ಬಿ ಗೆದ್ದು ಕ್ವಾಲಿಫೈಯರ್ಗೆ ಹೋಗ್ಲಿ ಅಂತ ಹೇಳಿ ವಿಶೇಷ ರೀತಿಯಲ್ಲಿ ಪೂಜೆ ಎಲ್ಲ ನಡೀತಾ ಇದೆ. ರಾಜ್ಯದ ಹಲವಾರು ದೇವಸ್ಥಾನಗಳಲ್ಲಿ ಫ್ಯಾನ್ಸ್ ಪೂಜೆ ಮಾಡಿಸ್ತಾ ಇದ್ದಾರೆ. ಇನ್ನು ಆರ್ ಸಿ ಬಿ ಈ ಸಲ ಕಪ್ ಗೆಲ್ಬೇಕು ಅಂತ ಹೇಳಿ ನಟ ನಟಿಯರು ಕೂಡ ವಿಶ್ ಮಾಡಿದ್ದಾರೆ.
ಬೆಂಗಳೂರಲ್ಲಿ ಹುಟ್ಟು ಬೆಳೆದು ಕನ್ನಡತಿಯಾಗಿ ಆರ್ ಸಿ ಬಿ ಫ್ಯಾನ್ ಅಲ್ಲ ಅಂತ ಅಂದರೆ ತಪ್ಪಾಗುತ್ತೆ. ಸೊ ಆರ್ ಸಿ ಬಿ ಅನ್ನೋದು ನಮಗೆ ಬರೀ ಟೀಮ್ ಅಷ್ಟೇ ಅಲ್ಲ, ಒಂದು ಎಮೋಷನ್. ಫೈನಲಿ ಪ್ಲೇ ಆಫಿಗೆ ಸೆಲೆಕ್ಟ್ ಆಗಿದ್ದಾರೆ, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಸೊ ಈ ಸಲ ಡೆಫಿನೆಟ್ಲಿ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ. All the very best R C B, we love you.
ನಾನಂತೂ ಇವತ್ತು ತುಂಬ ಈಗರಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ನಮ್ಮ ಆರ್ ಸಿ ಬಿ ಮ್ಯಾಚ್ ಫೈನಲ್ಸಿಗೆ ಆಡ್ತಾ ಇದ್ದಾರೆ. ನಮ್ಮ ಸಪೋರ್ಟ್ ಯಾವತ್ತಿದ್ರೂ ಆರ್ ಸಿ ಬಿಗೆ. ಆರ್ ಸಿ ಬಿ ಒಳ್ಳೆ ಫಾರ್ಮ್ನಲ್ಲಿರೋದು ನಮಗೆ ತುಂಬ plus point. So we love you R C B. ಈ ಸಲ ಕಪ್ನ ಗೆದ್ಕೊಂಬನ್ನಿ. ಜೈ R C B, we love you always. ಈ ಸಲ ಕಪ್ ನಮ್ಮದೇ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.